ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ ರೀ. ಇವತ್ತು leaf filling ಸ್ಟಿಚಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ನಾನು ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ಪೆನ್ಸಿಲಿಂದ ಮೊದಲು ಮಾರ್ಕಿಂಗ್ ಮಾಡ್ಕೊಳ್ಳಿ. ಮಾರ್ಕಿಂಗ್ ಮಾಡಿಕೊಂಡು ಅದಾದ ನಂತರ ಚೈನ್ stitchesನ ಹಾಕ್ಕೊತ ಬರಬೇಕು ಸುತ್ತಲೂ. ಇವಾಗ ಕಂಪ್ಲೀಟಾಗಿ ನಾನು ಚೈನ್ stitchesನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ಕುಚ್ಚು ಹಾಕೋಕ್ಕೆ ಬಳಸ್ತೀವಲ್ಲ ಸಿಲ್ಕ್ ಥ್ರೆಡ್ಡು, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎರಡು ಎಳೆ ದಾರ ತೊಗೊಂಡಿದ್ದೀನಿ. ಒಂದೆಳೆ ದಾರದಲ್ಲಿ ಅದು ಬರಲ್ಲ, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಸಿಲ್ಕ್ ಥ್ರೆಡ್ನ ಎರಡು ಎಳೆ ದಾರನ ತೊಗೊಂಡಿದ್ದೀನಿ. ಇವಾಗ ಲೀಫ್ನ ಫಿಲ್ಲಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಆ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು, ಸ್ವಲ್ಪ ದಾರನ ಈ ಥರ ನಿಧಾನಕ್ಕೆ ಎಳ್ಕೊಂಡು ಇಲ್ಲೊಂದು ಸಣ್ಣ ಚೈನ್ ಸ್ಟಿಚ್ ಹಾಕಿ ಕೊನೆಯಲ್ಲಿ ಮತ್ತು ಅದ್ರ ಪಕ್ಕನೇ ಇನ್ನೊಂದು ಚೈನ್ ಸ್ಟಿಚ್ಚು ಹಾಕುವಂತ ಬರಬೇಕು ಇದೇ ರೀತಿಯಾಗಿ. ನೋಡಿ, ಇವಾಗ ಇಷ್ಟು ಹಾಕಿದ್ದೀನಿ. ಈ ಥರ ದಾರನ ನಿಧಾನಕ್ಕೆ ತಗೊಂಡು ಫಿಟ್ಟಾಗಿ ಎಳ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ಲೂಸ್ ಇರಬಾರ್ದು, ಜಾಸ್ತಿ ಫಿಟ್ಟಾಗಿ ಇರಬಾರ್ದು. ಇವಾಗ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಸ್ಟಿಚ್ ಹಾಕಬೇಕು, ಮತ್ತೆ ಎಳ್ಕೊಂಡು ಇಲ್ಲೊಂದು ಸಣ್ಣ ಸ್ಟಿಚ್ ಹಾಕಿ ಮತ್ತೆ ಇಲ್ಲೊಂದು ಸಣ್ಣ ಚೈನ್ ಸ್ಟಿಚ್ ಹಾಕಬೇಕು. ಮತ್ತೆ ನಿಧಾನಕ್ಕೆ ದಾರ ಎಳ್ಕೊಂಡು ಕೊನೆಯಲ್ಲಿ ಪೂರ್ತಿ ಆ ಚೈನ್ ಸ್ಟಿಚ್ ರೌಂಡ್ ಶೇಪಲ್ಲಿ ಹಾಕಿದ್ದೀನಲ್ಲ ಲೀಫ್ ಸ್ಟಿಚಿಂಗ್ನಲ್ಲಿ, ಅದರ ಕೊನೆಯಲ್ಲಿ ಒಂದು ಮತ್ತು ಅದರ ಹೊರಗಡೆ ಒಂದು, ಈ ಕಡೆ ಬಂದು ಅದರ ಕೊನೆಯಲ್ಲಿ ಒಂದು ಮತ್ತು ಹೊರಗಡೆ ಒಂದು ಚೈನ್ ಸ್ಟಿಚ್. ಇದೇ ರೀತಿಯಾಗಿ ಫುಲ್ಲು ಲೀಫ್ನ ಫಿಲ್ಲಿಂಗ್ ಮಾಡ್ತಾ ಬರಬೇಕು. ಜಾಸ್ತಿ ಫಿಟ್ಟಾಗಿ ಕೂಡ ತಗೊಳಕ್ಕೆ ಹೋಗಬೇಡಿ, ಜಾಸ್ತಿ ಲೂಸಾಗಿ ಕೂಡ ತಗೊಳಕ್ಕೆ ಹೋಗಬೇಡಿ. ನಿಧಾನಕ್ಕೆ ದಾರನ ಅದು ಎಷ್ಟು leaf ಇದೆಯೋ ಅದರ ಅಳತೆ ತಕ್ಕಂತೆಯೇ ನೀಟಾಗಿ ಚೆನ್ನಾಗಿ ಬರೋ ಹಾಗೆ ಹಾಕುವಂತ ಬನ್ನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಡೈಲಿ ಇದೇ ರೀತಿಯಾಗಿ ಬೇಸಿಕ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಆರಿ ವರ್ಕಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಮನೆಯಲ್ಲೇ ಕೂತ್ಕೊಂಡು ಕಲಿಬೋದು. ಹೊರಗಡೆ ಹೋಗಿ ಕಲಿಯೋಕ್ಕೆ ಕೆಲವೊಬ್ಬರಿಗೆ ಹೆಣ್ಮಕ್ಳಿಗೆ ಹೊರಗಡೆ ಹೋಗೋಕ್ಕೆ ಬಿಡೋಲ್ಲ. ಮತ್ತು ಹೊರಗಡೆ ಹೋಗಿ ಕಲಿಬೇಕಂದ್ರೆ 5,000 ರಿಂದ 6,000 ರೂಪಾಯಿ ಇರುತ್ತೆ. ಒಂದು ಇದು 3 ತಿಂಗಳಿರುತ್ತೆ ಕ್ಲಾಸ್ ಕಲಿಯೋದು. ಅಷ್ಟು ದುಡ್ಡು ಕೊಟ್ಟು ಕಲಿಯೋದನ್ನೂ ಆಗ್ತಾ ಇರಲ್ಲ. ಅದಕ್ಕೋಸ್ಕರ ನಾವು ಈಸಿಯಾಗಿ ಕೂತಲ್ಲೇ ಮನೆಯಲ್ಲೇ ಕಲಿಬೋದು. ಇವಾಗ ಫೋನಲ್ಲೇ ಫ್ರೀ ಆರಿ ವರ್ಕ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಹೆಣ್ಮಕ್ಳು ಮನೆಯಲ್ಲೇ ಕೂತಲ್ಲೇ ಪ್ರಾಕ್ಟೀಸ್ ಮಾಡಿಕೊಂಡು ಆರಾಮಾಗಿ ಕಲಿಬೋದು. ಸುಮ್ಮನೆ 2 ಅವರ್ 3 ಅವರ್ ಫೋನ್ ನೋಡ್ಕೊತ ಅದು ಇದು ನೋಡ್ಕೊತ ಟೈಮ್ ವೇಸ್ಟ್ ಮಾಡ್ಕೋಕಿನ್ನ ಮೊದಲು ನಮ್ಮ ಬ್ಲೌಸ್ ನಾವೇ ಹಾಕೊಳಕ್ಕಾದರೂ ಈ ಥರ ಮನೇಲೇ ಕೂತು ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮ ಬ್ಲೌಸ್ ನಾವೇನಾದರೂ ಈ ಥರ ವರ್ಕ್ನ ಹಾಕೋಬೋದು. ಮೊದಲು ಪ್ರಾಕ್ಟೀಸ್ ಇದಕ್ಕೆ ತುಂಬ ಮೇನ್ ಆಗಿದೆ. 2ರಿಂದ 3 ಅವರ್ ಇದಕ್ಕೆ ಪ್ರಾಕ್ಟೀಸ್ ಬೇಕೇ ಬೇಕು. ಯಾಕಂದರೆ ಇದು ಸಿಲ್ಕ್ ಥ್ರೆಡ್ ಇರೋದ್ರಿಂದ ತುಂಬ ಥ್ರೆಡ್ಡು ಸಿಗಾಕೋಗುತ್ತೆ. ಮತ್ತು ಸೂಜಿಯಿಂದ ಜಾರ್ತಾ ಇರುತ್ತೆ ಥ್ರೆಡ್ಡು, ಇಲ್ಲಾಂದರೆ ಒಂದೆಳೆ ಬಿಟ್ಟೋದ್ರೆ ಇನ್ನೊಂದು ಎಳೆ ಬಂದ್ರೂ ಗುಂಜು ಗುಂಜು ಎದ್ದು ಹೋಗುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ನೀವು ನೋಡಿ ಈ ಥರ ನಿಧಾನಕ್ಕೆ ತಗೋಬೇಕು. ಇವಾಗ ವಿಡಿಯೋ ಮತ್ತೆ ಸ್ಲೋವಲ್ಲಿ ತೋರಿಸ್ತಾ ಇದ್ದೀನಿ. ಆ ಕಡೆ ಒಂದು ಎಂಡಲ್ಲಿ, ಈ ಕಡೆ ಒಂದು ಎಂಡಲ್ಲಿ ಚೈನ್ ಸ್ಟಿಚ್ಚು, ಈ ಕಡೆ ಒಂದು ಎಂಡಲ್ಲಿ ಮತ್ತು ಚೈನು ಹೊರಗಡೆ ಒಂದು ಎಂಡಲ್ಲಿ, ಚೈನ್ ಒಳಗಡೆ ಒಂದು ಎಂಡಲ್ಲಿ, ಚೈನ್ ಹೊರಗಡೆ ಒಂದು ಎಂಡಲ್ಲಿ, ಇದೇ ಥರ ನಿಧಾನಕ್ಕೆ ಸೂಜಿನ ಈ ಥರ ದಾರಾನ ಏನಾದರೂ ಸಿಗಾಕೊಂಡ್ರೆ ಈ ಥರ ದಾರಾನ ಒಂದು ಸಲ ಸೂಜಿಯಿಂದ ಹೊರಗಡೆ ತೆಗೆದು ಮತ್ತೆ ದಾರಾನ ಚೆನ್ನಾಗಿ ನೀಟಾಗಿ ಮಾಡಿಕೊಂಡು ಮತ್ತೆ ನೀವು ನೀಟಾಗಿ ತಗೋಬೇಕು. ಇದು ಪೂರ್ತಿ ಫುಲ್ ಕಂಪ್ಲೀಟ್ ಆದಮೇಲೆ ಕೊನೆಗೆ ಹೆಣ್ಣಾಟಂತೂ ಹಾಕೋದು ಮರಿಬೇಡಿ. ಹೆಣ್ಣಾಟು ನಿಧಾನಕ್ಕೆ ಹಾಕಿ. ಇದು ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಬೇಗ ಹೆಣ್ಣಾಟು ಬೀಳಲ್ಲ. ಅದರಲ್ಲಿ ಡಬಲ್ ಥ್ರೆಡ್ ತೊಗೊಂಡಿರ್ತೀವಲ್ವ, ಥ್ರೆಡ್ಡು ಜಾರಿ ಹೋಗುತ್ತೆ. ಒಂದು ಥ್ರೆಡ್ ತಗೊಳ್ಳೋಟ್ಟಿಗೆ ಇನ್ನೊಂದು ಥ್ರೆಡ್ಡು ಜಾರಿ ಹೋಗುತ್ತೆ. ಅದಕ್ಕೋಸ್ಕರ ನೀಟಾಗಿ ನೀವು ನೀಡಲ್ನ ಹ್ಯಾಂಡಲ್ ಮಾಡೋದು ಕಲಿಬೇಕು ಮೊದಲು. ನೀಡಲ್ ಹ್ಯಾಂಡಲ್ ಮಾಡೋದು ಕಲಿತ ಮೇಲೆ ನೀವು ಆರಾಮಾಗಿ ಕಲಿಬೋದು. ನೋಡಿ, ಪೂರ್ತಿ ಕೊನೆಯಲ್ಲಿ ಹಾಕಿದ್ಮೇಲೆ ಒಂದು ಲಾಸ್ಟಲ್ಲಿ ನೀವು ಹೆಣ್ಣಾಟನ್ನ ಹಾಕ್ಕೋಬೇಕು. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಹೆಚ್ಚಿನ ಜನಗಳಿಗೆ ವಿಡಿಯೋ ಹೋಗಿ ತಲುಪುತ್ತೆ. ಅದಕ್ಕೋಸ್ಕರ ಒಂದೇ ಒಂದು ಲೈಕ್ ಕೊಡಿ. ನೋಡಿ, ಇವಾಗ ಕಂಪ್ಲೀಟಾಗಿ leaf filling ಈ ಥರ ಬಂದಿದೆ. ಒಂದು ಸ್ವಲ್ಪನೂ ಗುಂಜು ಎದ್ದೇಳದೆ ಈ ಥರ ನೀಟಾಗಿ ಬರಬೇಕು. ಅದಾದಮೇಲೆ ನಾನು ಬೀಡಿಂದ ಹೊರಗಡೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಬೀಡಿಂದ ಫುಲ್ಲಾಗಿ ಲೀಫ್ ಫಿಲ್ಲಿಂಗ್ನ ತುಂಬ್ತಾಯಿದ್ದೀನಿ. ಹೊರಗಡೆಯಿಂದ ಈ ಥರ ಬಂತು ಲೀಫ್ ಫಿಲ್ಲಿಂಗು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. ಎಲ್ಲರಿಗೂ.